ಗೋಕಾಕ್ ತಾಲೂಕಿನ ಮರಡಿಮಠ ಕ್ರಾಸ್ನಲ್ಲಿ ಬಸ್ ನಿಲ್ದಾಣದಲ್ಲಿ ನಿಲ್ಲದೆ ಹೋಗುವ ಬಸ್ಗಳು ಬಸ್ ಪ್ರಯಾಣಿಕರಿಗೆ ಅಸ್ತವ್ಯಸ್ತ. KSRTC Gokak bus depot ಸುವ್ಯವಸ್ಥೆ ಬಸ್ಗಳು ನಿಲ್ಲದೆ ಜನಗಳ ಪರದಾಟ.
ಸಾಹೇಬ್ರ, ಬಸ್ ಸ್ಟ್ಯಾಂಡ್ ಎಲ್ಲಿ ಐತ್ರಿ? ನೀವು ಎಲ್ಲಿ ತರ್ಬಿರಿ? ಆ ಏನ್ ಮುಂದ್ರಿ? ಸೀಟ್ ಇಲ್ರಿ, ನೀವು ಬಸ್ ಸ್ಟ್ಯಾಂಡ್ದಾಗ ತರ್ಬೇಕಿಲ್ರಿ. ಎಲ್ಲಿ ತರ್ ನಿಲ್ರಿ, ಯಾಕೆ ಹೋಗಾತಿರಿ? ಏನ್ ನಿಮ್ದು ಹೆಸರ? ಹಾ, ಮಾರುತಿ ಅಡ್ಡ ಹೆಸರು ಐತಿಲ್ರಿ? ಇಟ್ಟು ಮಂದಿ ಅದಾರ, ಗಾಡಿ ಖಾಲಿ ಐತಿ. ಹಾ, ಗಾಡಿ ಎಲ್ಲಿ ತರಬತ್ತೀರಿ? ಗಾಡಿ ಎಲ್ಲಿ ತರಬತ್ತೀರಿ? ಹಾ, ಹೇಳ್ರಿ.
ಗಾಡಿ ಫುಲ್ ಐತ್ರಿ.
ಎಲ್ಲಿ ಫುಲ್ರಿ? ನೋಡ್ರಿ, ಇನ್ನೂ ಹೋಗ್ತಾರ, ಖಾಲಿ ಐತಿ ನೋಡ್ರಿ. ಒಳಗ್ ನೋಡ್ರಿ, ಒಳಗ್ ನೋಡ್ರಲ್ಲ.
ಈಗ ನೋಡ್ರಿ, ನೋಡ್ರಲ್ಲ, ಸೀಟ್ ಹಿಡ್ದ ನೋಡ್ರಿ ಗಾಡ್ಯಾಗ.
ಸೀಟ್ ಅಲ್ರಿ, ನೀವು ಅಲ್ಲಿ ತರಬೇಕಿಲ್ರಿ. ಓಡೋಡಿ ಬರತ್ತಾರ್ರಿ ಮಂದಿ, ಓಡೋಡಿ. ಮತ್ ಬಸ್ ಸ್ಟ್ಯಾಂಡ್ ಹೇಳ್ರಿ, ಏನಾತ್ರಿ?
ಬಸ್ ರೀ ಇಲ್ಲೇ ತರಬ್ತಾರ. ಅಲ್ಲಿಂದ ಮಂದಿ ಬರ್ಬಿಡ್ದ ಹೊಳ್ಳಿ ಓಡಿ ಹೋಗ್ ಹೊಡಿತಾರ.
ಹಾ ಹಾ ರೀ.
ಇಲ್ಲೇ ತರಬಂಗಿಲ್ಲ ಇಲ್ಲ. ಇಲ್ಲಿ ತರಬರ ಮಂದಿ ಬರ್ಬಿಡ್ದ ಹೊಡ್ಯಾಕ ಚಲೋ ರೀ.
ಒಂದೇ ದಿವ್ಸ ಏನ್ ಕಾಯಂ ಹಂಗ ಮಾಡ?
ಕಾಯಂ ಹಂಗಾರ. ಇಲ್ಲರ ಆ ಕಡೆಯಿಂದ ಇಳ್ಸಾರ, ಇಲ್ಲಿ ಇಳ್ಸಾರ.
ಹಾ, ಹ್ಮ್
ಇಲ್ಲಿಂದ ಮತ್ತೆ ಅಲ್ಲಿ ನಡ್ಕೋತಬೇಕು. ಆ ಮಂದಿ ಓಡಿ ಬರ್ಬಿಡ್ದ ಮತ್ತೆ ಜಾಗ ಬಿಡ್ತಾರ.
ನಿಮ್ಮ ಹೆಸರು?
ನಮ್ಮ ಹೆಸರ ಎಲ್ಲಪ್ಪರ.
ನೀವು ಇಲ್ಲೇ ಇರ್ತೀರಿ? ಹೋಟೆಲ್ ಹೋಟೆಲ್ ನಿಮ್ದು?
ಹಾ, ಇಲ್ಲೇ ಇರ್ತಾರ. ಹಾ, ಹೋಟೆಲ್ ರೀ.
ಹಾಂ ಹಾಂ, ಆಯ್ತು. ಚಲ್ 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 ಚಲ್, ಹಾಗೆ ಚಲ್ ಚಲ. ಸರಿ ಸರ್, ಸರಿ ಸರ್. ಓ ಸಾಹೇಬ್ರ, ಓ ಇಲ್ಲ ಹಾಕ್ತಾರ ಬೀರಿ ಗಾಡಿ? ಬಸ್ ಎಲ್ಲಿ ಹಾಕ್ತಾರ?
ರೈಸ್ ಭಾಳ ಸರ್, ರೈಸ್ ಭಾಳ ಸರ್.
ಹಾ, ರಶ್ ಇದ್ರ ಬಸ್ ಸ್ಟ್ಯಾಂಡ್ ತರ್ಬೇಕ್ರಲ್ಲ.
ಹೋರೆ ಇಳ್ಯಾಕ ಹಾಕದ ಇಳ್ಯಾಕ ಹಾಕದ ಕೊಡ್ಬೇಕ್ರಿ ಸರ್.
ಬಸ್ ಸ್ಟ್ಯಾಂಡ್ ಆ ನೀವು ತರಬೇಕ್ರಲ್ಲ.
ಸರ್, ರೈಸ್ ಐತ್ರಿ ಅಲ್ಲಿ.
ಹೆಂಗ ಹೆಂಗ್ ರಶ್ ರೀ? ಹಾ, ಬಸ್ ಸ್ಟ್ಯಾಂಡ್ ಎಲ್ಲಿ ಐತಿ? ಎಲ್ಲಿ ತರ್ಬಿರಿ ಬಸ್? ಇಲ್ಲಾಕ್ ತರ್ಬಿರಿ? ಇಲ್ಲಾಕ್ ತರ್ಬಿರಿ ಬಸ್?
ಅಲ್ಲೇ ಹಚ್ತಾವ್ರಿ. ಇಳಿಸಿ ಇಳಿಸಿ ಇಳಿ ತಗೊಂಡು ಕೊಡಂಗಿಲ್ರಿ ಅವ್ರ.
ಎಲ್ಲಿ ಇಳಿದಾರ್ರಿ ಬಸ್? ನೀವು ತರಬ್ರಿ, ಎಲ್ಲಿ ತರಬ್ತಾರ್ರಿ ಅವ್ರ? ಬಸ್ ಸ್ಟ್ಯಾಂಡ್ ಎಲ್ಲಿ ಐತ್ರಿ?
ಅದು ಅಲ್ಲೇ ನಿಲ್ಲಿಸ್ತವ್ರಿ.
ಹಾ,
ಇಲ್ಲಿ ಇಳಿತಕರೆ ಬೇಕೋ ಬೇಡ್ರಿ ಮಂದಿ.
ಇಳಿತಕ ಅಂದ್ರೆ ಇಲ್ಯಾಕ ಇಲ್ಯಾಕ ತರಬ್ತೀರಿ ನೀವು?
ಅಲ್ಲಿ ಇಳ್ಯಾಕು ಕೊಡಂಗಿಲ್ರಿ. ಈಗ ಇಳಿತ ಇಳಿಸಿ ಅಲ್ಲಿ ತರ್ಬೋದ್ರಿ.
ನಿಮ್ಮ ಹೆಸರು ಏನ್ರಿ ಸರ್?
ಪರಶುರಾಮ್ರಿ ಇಲ್ಲಿ ನೋಡಿ ಮುಟ್ಕೆಲಿ ಕೆಲವು ಇಳ್ಯಾಕ ಕೊಡಂಗಿಲ್ರಿ ಅವ್ರ. ಇಲ್ಲಿ ಅಲ್ಲಿ ತರ್ಬೋದ್ರಿ ಅಲ್ಲಿ.
ಯಾರು ಹೇಳಾಕ್ ಕೊಡ? ಹಾ, ತರಬ್ರಿಲ್ಲ ಅಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿ ಐತೆ ಅಲ್ಲಿ?
ಹಾ, ತರ್ಬೋದ್ರಲ್ಲ ಇಲ್ಲಿ.
ಮತ್ತೆ ಇಲ್ಯಾಕ ತರ್ಬಿರಿ ಅವತ್ತ?
ಅವ್ರು ಇಳಿಸು ತಗಂತಾರೆ, ಮತ್ತೆ ಇಳಿಸಿ ಅಲ್ಲಿ ತಗೋದ್ರಿ ಸರ. ಈಗ ಏನ್ ಮಾಡೋದು ಈಗ ಅಲ್ಲಿ? ಅದ
ಸ್ಟ್ಯಾಂಡ್ ಇದೆ ಅಲ್ರಿ ಸರ್, ಸ್ಟ್ಯಾಂಡ್ ಅಲ್ಲೇ ಇದೆ. ನೀವು ಇಳಿಸ್ರಿ, ಅಲ್ಲೇ ಬೀಳ್ರಿ.
ಐತ್ರಿ.
ಸರಿ ಬಿಡ್ರಿ.
ಅಲ್ಲಿ ಹೋಲಮ್ಮ ಮುಂದೆ.
ಅಟ್ಟ ಅಲ್ಲಿ ಕೊಡ್ತಾರ ಅಲ್ಲಿ ತರ್ತಾರ. ಒಟ್ಟ ಬಸ್ತಾದಾಗ ತರಬಂಗಿಲ್ಲ.
ಹ್ಞೂ
ತರಬಂಗಿಲ್ಲ ಇಲ್ಲ, ಅಲ್ಲಿ ತರ್ತಾರ.
ಹ್ಞೂ
ಅಲ್ಲಿಂದ ದೊಡ್ಡ ದೊಡ್ಡ ಹುಡುಗರು ಅವ್ರು ಬರ್ಬಿಡ್ದ ಮತ್ತೆ ಹೊಡಿತಾರ ಗಾಡಿದ.
ಈಗ ನೋಡ್ರಿ ಹೆಂಗೆ ಓಡಾತಾರ ನೋಡ್ರಿ.
ಹಾ, ಈಗ ನೀವು ಎದ್ರ ಮಾಡೋದ ಅಲ್ಲಿ ತರಿಬ್ರಿ, ಇಲ್ಲ ತರಬಂಗಿಲ್ಲ.
ತರಬಂಗಿಲ್ಲ ರೀ ಅಲ್ಲಿ. ಹಾಂ, ಅಲ್ಲಿ ದೂರ ತರತ್ತಾರೆ. ಹಾಂ ರೀ, ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಒಟ್ಟ ತರಬಂಗಿಲ್ಲ ರೀ.
ಬಂದು ತರ್ತಾರೆ. ಯಾರು ಬಂದ ಈ ಮುದುಕರು ಇದ್ರು ಅಂದ್ರೆ ಏನು ಮಾಡೋದು?
ಹೋದಾರ ಈಗ ನೋಡ್ರಿ, ಇಲ್ಲಿ ಸ್ಟಾಪ್ ಅಂದ್ರೆ ಅಲ್ಲಿ ಅಲ್ಲಿಂದ ಓಡಿ ಇಲ್ಲಿ ಹತ್ಬೇಕ್ರಿ ಅವ್ರ.
ಹ್ಞೂ
ಇಲ್ಲಿ ಮತ್ತೆ ಆ ಕಡೆ ಹೋಗಾರ ಅಂದ್ರೆ ಅಲ್ಲಿ ಓಡಿ ಅವ್ರು ಹತ್ಬೇಕ್ರಿ.
ಒಟ್ಟ ಬಸ್ದವ್ರು ತರಬಂಗಿಲ್ಲ ರೀ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ.
ಖಾಲಿ ಹುಡುಗರ್ದ್ರಿ ಹತ್ತರಿಂದ ಹನ್ನೊಂದು ಗಂಟೆ ತಕ ರೀ.
ಹ್ಞೂ
ಒಟ್ಟ ಫುಲ್ ರಶ್, ಜೋತಾ ಬೀಳ್ತಾವ್ರಿ ಹುಡುಗರು ಪಾಪ.
ನಿಮ್ಮ ಹೆಸರು ರೀ?
ಚೌಗಳ ರೀ.
ಯಾವ್ರ?
ನಮಗೆ ಕೊಣ್ಣೂರು ಇವ್ರು.
ಮಡಿ ಮಟ್ಟ ಇಲ್ಲೇ ಇರ್ತೀರಿ ಖರೆ, ಬಸ್ ತರಬಂಗಿಲ್ಲ. ಆಯ್ತು.